ಬೀಗ್ರೆ, ಹಳದಿ ಶಾಸ್ತ್ರ ಶುರು ಮಾಡೋಣ. ಎಲ್ಲಿ ನಿಮ್ಮ ಯಜಮಾನ್ರು? ಅಯ್ಯೋ ಬೀಗ್ರೆ, ಮದುವೆ ಕೆಲಸ ಇದ್ದೇ ಇರುತ್ತಲ್ವಾ? ನಾವೆಲ್ಲ ಹೆಣ್ಮಕ್ಳಿದ್ದೀವಿ, ನಾವು ಮಾಡ್ಕೊಳ್ಳೋಣ ಹಳದಿ ಶಾಸ್ತ್ರ. ಅವ್ರಿಗೆ ಸ್ವಲ್ಪ ಕೆಲಸ ಇರುತ್ತಲ್ವಾ, ಅದು ಇದು ತರದು, ಅಲ್ಲಿ ನೋಡ್ಕೋತಾ ಇದ್ದಾರೆ ಅವರು. ನಾವಿಲ್ಲಿ ಹಳದಿ ಶಾಸ್ತ್ರ ಮಾಡ್ಕೊಳ್ಳೋಣ, ಶುರು ಮಾಡಿ ನೀವು. ಅದು ಸರಿನೇ ಬಿಡಿ, ಓಡಾಡೋದಿದ್ದೇ ಇರುತ್ತೆ ಪಾಪ, ಅವರು ಒಬ್ಬರೇ ಅಲ್ವಾ. ಆಗಲಿ ಆಗಲಿ, ಇಲ್ಲಿ ತೊಂದರೆ ಇಲ್ಲ. ನಾವು ಶುರು ಮಾಡೋಣ ಬನ್ನಿ. ಸುಬ್ಬಿ, ಶುರು ಮಾಡೋಣೇನೆ? ಹ್ಞೂ ಜಯಕ್ಕ, ಶುರು ಮಾಡೋಣ.
ಸುಬ್ಬಕ್ಕವ್ರೆ, ಅಣ್ಣ ಇವ್ರು ಯಾಕೆ ಬರಲಿಲ್ಲ?
ಬಾವಾ, ನಿಮಗೆ ಗೊತ್ತಲ್ಲ, ಹಳ್ಳಿ ಕಡೆ ಮನೆಯೆಲ್ಲ ಹಂಗೆ ಬಿಟ್ಟು ಬರೋದಕ್ಕಾಗೋದಿಲ್ಲ, ಯಾರಾದರೂ ಇರಲೇಬೇಕು ಮನೇಲಿ. ಇಷ್ಟೊಂದು ಬೇರೆ ತೋರ್ ಮನೆ ಕಳಿಸ್ಬಿಟ್ಟಿದ್ದೀನಿ ನಾನು. ಮನೆ ಕಡೆ ಯಾರಾದರೂ ಇರಬೇಕಲ್ಲ. ಮಹೇಶ ಮತ್ತು ಅವರಿಬ್ಬರು ಅಲ್ಲೇ ಇದ್ದಾರೆ. ಮಕ್ಕಳು ಇಲ್ಲೆಲ್ಲ ಕರ್ಕೊಬಂದು ಓಡಾಡ್ಸೋಕ್ಕಾಗಲ್ಲ ಪಾಪ, ಅವ್ರಿಗೆ ಊಟ ನಿದ್ದೆ ಟೈಮು ಕರೆಕ್ಟಾಗಿ ನೋಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಗೀತನ ಅವ್ರ ಅಮ್ಮನ ಮನೇಲಿ ಮಕ್ಕಳನ್ನ ಬಿಟ್ಬಿಟ್ಟು ಬಂದಿರೋದು. ಹಂಗಾಗಿ ಬಾವ ಅಷ್ಟೇ ಬರಲಿಲ್ಲ ಅವರು.
ಹೋಗ್ಲಿ ಬಿಡಮ್ಮ, ಅವರು ಬಂದಿದ್ದಿದ್ರೆ ನನಗೆ ಕಂಪ್ನಿಗೆ ಆಗ್ತಿತ್ತು ನೋಡು.
ಏನು ಮಾಡೋದು ಬಾವ, ಯಾರಾದರೂ ಇರಲೇಬೇಕಲ್ಲ ಹಳ್ಳಿ ಕಡೆ. ನೀವೇ ಬನ್ನಿ ಒಂದಿನ ಅಕ್ಕನ ಜೊತೆ, ಅವಾಗ ಇಬ್ಬರು ಮಾತಾಡ್ಕೊಂಡು ಒಂದೆರಡು ದಿನ ಇದ್ದು ಆರಾಮಾಗಿ ಹೋಗೋರಂತೆ.
ಹೋಗ್ಲಿ ಬಿಡಮ್ಮ, ನೀವು ಶುರು ಮಾಡಿ ಶಾಸ್ತ್ರನ.
ಅರಿಶಿಣ ಶಾಸ್ತ್ರವ ಮಾಡೀರೇ ಮುತ್ತೈದೆಯಾಗೋ ಹೆಣ್ಣಿಗೆ. ಅಯ್ಯಯ್ಯೋ, ನಿಲ್ಸಿ ನಿಲ್ಸಿ, ಏನು ಹಾಡಂತ ಹಾಡ್ತಿದ್ದೀರಾ? ಹಾಂ, ಹಳೆ ಕಾಲದವ್ರ ಥರ. ನಾನು ಹಾಡು ಹೇಳ್ತೀನಿ, ನೀವು ಸುಮ್ಮನಿರಿ ಅಜ್ಜಿ ನೀವು. ಏನಮ್ಮ ಹುಡುಗಿ ನೀನು, ಹಳೆ ಕಾಲದವರು ಅಂತ ಹಣಗಿಸ್ಬೇಡ ನೀವು ನನ್ನ. ಹಳೆ ಕಾಲದಲ್ಲೆಲ್ಲ ಇಂಥ ಹಾಡೇ ಹೇಳೋದು, ಈಗಿನ ಮಕ್ಕಳಿಗೆ ಇವೆಲ್ಲ ಗೊತ್ತಿಲ್ಲ ನಿಮಗೆ. ಇಲ್ಲ ಇಲ್ಲ, ನಮ್ಮ ಅಣ್ಣನ ಮದುವೆಗೆ ಈ ಥರ ಎಲ್ಲ ಹಾಡು ಹೇಳಿದ್ರೆ ನಂಗೆ ಇಷ್ಟ ಆಗೋದಿಲ್ಲ. ನಾನೇ ಒಂದು ಹಾಡು ಹೇಳ್ತೀನಿ ನಮ್ಮ ಅಣ್ಣ ಅತ್ತಿಗೆಗೆ. ಆಯ್ತು ಹೇಳಮ್ಮ ಶಿಲ್ಪ, ನೀನೇ ಹೇಳು. ಓ ರಾಜ್ಕುಮಾರಿ, ಓ ರಾಜ್ಕುಮಾರಿ, ಇವಳಂದ ಚಂದ ತಂದ ತಂದಾನ, ಇವಳಂದವ ನೋಡಿ ನಮ್ಮಣ್ಣ ಕವಿಯಾದ್ನಲ್ಲ ತಾನ. ಅಂದದ ಗೊಂಬೆಗೆ ಚಂದದ ಸಿಂಗಾರ, ಚಂದದ ಗೊಂಬೆಗೆ ಹೂವಿನ ವಯ್ಯಾರ. ಆಹಾಹಾಹಾಹಾ, ಇದು ಒಂದು ಹಾಡಿದು. ನೀವ್ಯಾರು ಏನು ಅನ್ಕೊಳ್ಳಲ್ಲ ಅಂತ ಅಂದರೆ ನಾನು ಒಂದು ಹಾಡು ಹೇಳ್ತೀನಿ. ಹಾಂ ಅಂಜಲಿ, ನೀನೊಬ್ಳು ಕಮ್ಮಿ ಇದ್ದೆ. ಆಯ್ತು ಹೇಳು ಪತಂಜಲಿ, ಹೇಳು ಹೇಳು. ಆಹಾ ಜಂ ಚಕ ಜಂ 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 ಚಕ ಜಂ ಜಂ ತಂದನನ, ಇವಳು ಜೋಗದ ತಂಗಿ ಚೆಲುವನ ನುಂಗಿ ಬಂದವಳ, ಏನಿದು ಬಿಗುಮಾನ, ಕಣ್ಣಿಗೆ ವರದಾನ, ಸೃಷ್ಟಿಯ ಬಹುಮಾನ, ಯಾರದು ಈ ಸ್ವಪ್ನ, ನಿನ್ನ ನೋಡಿ ನೋಡಿ ಏನೋ ಸಂತಸ, ನಿನ್ನಂತೆ ಆಗೋ ಏನೋ ಈ ದಿವಸ.
ನಾನೆಲ್ಲನೂ ಏನೋ ಒಂದು ಕೇಳ್ತೀನಿ, ನೀವೆಲ್ಲ ಹಾಡು ಹೇಳಿ ನಂಗೆ ತುಂಬ ಇಷ್ಟ ಆಯಿತು. ಅಂದರೆ ನನ್ನ ಗೊಂಬೆಗೆ ನಾನೊಂದು ಹಾಡು ಹೇಳಬೇಕು ಅಂತ ಅನ್ನಿಸ್ತಾ ಇದೆ.
ಹಾ ಹಾ, ಹೇಳಪ್ಪ ಹೇಳು ಮಗರಾಯ ಹೇಳು. ಹಾಂ, ಹೇಳಪ್ಪ ರವಿ, ಹೇಳು ಹೇಳು. ಹಾ ಹಾ, ನಮ್ಮ ಅಣ್ಣ ತುಂಬ ನಾಟಿ ಬಾಯ್. ಹೇಳಣ್ಣ ಹೇಳು, ಅದಕ್ಕೆ ಮೇಲೆ ಹಾಡು ಹೇಳ್ಬೇಕು ಅನಿಸ್ತಿದ್ಯಾ? ಹೇಳು ಹೇಳು.
ಪಟ್ಟಣದ ಈ ಗೊಂಬೆ ಅರಿಶಿನ ಹಚ್ಚವಳೆ, ಮುತ್ತಿನಂತ ಈ ರಾಣಿ ಅಚ್ಚುಮೆಚ್ಚು ಮೆಚ್ಚವಳೆ, ನಾಚಿ ನೀರಾಗಿ ಹೊಳೆಯ ಗೋಳೆ, ಮೈಯೊಳೆ ಸೇರೋಳೆ, ಬಾ ದೃಷ್ಟಿ ತೆಗಿ ದೃಷ್ಟಿ ತೆಗಿ, ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ, ರೆಪ್ಪೆಯಲ್ಲಿ ಸೊಂಟದಲ್ಲಿ ವಂಕಿಡವಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ, ಇವಳ ಮಾತು ಚೆನ್ನ, ಇವಳ ಮೌನ ಚೆನ್ನ, ಇವಳ ನಗೆಯು ಚೆನ್ನ, ಇವಳ ನಡುವು ಚೆನ್ನ, ಆಹಾ.
ವಾ ವಾ ವಾ, ಕ್ಯಾ ಸೀನ್ ಹೇ ಅಣ್ಣ. ಫೋಟೋಗ್ರಾಫರ್, ನೀಟಾಗಿ ತೆಗಿರಿ, ಒಳ್ಳೊಳ್ಳೆ ಪೋಸ್ಗಳನ್ನ ತೆಗಿರಿ ನನ್ನ ಮಗ ಸೊಸೆದು.
ಹಾಂ ಸರಿ ಮೇಡಮ್, ಆಯಿತು. ಸರ್ ಇಲ್ಲಿ ನೋಡಿ, ಮೇಡಮ್ ಇಲ್ಲಿ ನೋಡಿ, ಸ್ಮೈಲ್ ಮಾಡಿ ಸ್ಮೈಲ್. ಹಾಂ ಸರ್, ಸ್ವಲ್ಪ ಹತ್ತಿರ ಬನ್ನಿ. ಮೇಡಮ್ ನೀವೊಂದು ಸ್ವಲ್ಪ ಹತ್ತಿರ ಹೋಗಿ. ಸರ್ ನಿಮ್ಮ ವೈಫ್ ಕೈ ಹೆಗ್ಲ ಮೇಲೆ ಕೈ ಹಾಕಿ ಸರ್.
ಆಹಾ ಜಯಕ್ಕ, ರವಿದುನು ಮತ್ತು ಲಕ್ಷ್ಮಿದು ಜೋಡಿ ನೋಡ್ತಿದ್ರೆ ಎಷ್ಟು ಸಂತೋಷ ಆಗ್ತದಲ್ವೇನ್ರಿ. ಈ ಥರ ಫೋಟೋ ಎಲ್ಲ ನಮ್ಮ ಕಾಲದಲ್ಲಿ ಇರಲಿಲ್ಲ ಬಿಡು. ಹೂನೆ ಸುಬ್ಬಿ, ನಮ್ಮ ಕಾಲದಲ್ಲೂ ಎಲ್ಲಿತ್ತೇಳು ಈ ಥರ ಎಲ್ಲ? ಈಗಿನ ಟ್ರೆಂಡ್ ಅಲ್ವಾ ಇದು? ಅಯ್ಯೋ ಬಿಡಕ್ಕ, ಏನು ಟ್ರೆಂಡೋ ಏನೋ, ನಮ್ಮ ಕಾಲದಲ್ಲಿ ಇವೆಲ್ಲ ಇರಲಿಲ್ಲಪ್ಪ. ಆ ಪೋಸ್ ಕೊಡು ಈ ಪೋಸ್ ಕೊಡು ಅಂತ ಅವಾಗೆಲ್ಲ ಪಕ್ಕ ಪಕ್ಕದಲ್ಲಿ ನಿಂತ್ಕೊಳ್ಳೋಕೇನೆ ಯೋಚನೆ ಮಾಡ್ತಾಯಿದ್ವಿ, ಯಾರು ಏನು ಅನ್ಕೋತಾರೋ ಅಂತ. ಮದುವೆ ಆಗಿದ್ರು ದೊಡ್ಡವ್ರ ಮುಂದೆ ಹೆಂಗಪ್ಪ ನಿಂತ್ಕೊಳ್ಳೋದು ಪಕ್ಕದಲ್ಲಿ, ಏನು ಅನ್ಕೋತಾರೋ ಏನೋ ಅಂತ ಅನಿಸ್ತಾಯಿತ್ತು. ಆದರೆ ಈಗಿನ ಕಾಲದಲ್ಲಿ ಪಕ್ಕ ಪಕ್ಕದಲ್ಲಿ ನಿಂತ್ಕೊಳ್ಳೋದು ಎಲ್ಲರ ಮುಂದೆನೂ ಅದೊಂಥರ ಅದೇನೋ ಟ್ರೆಂಡು ಅಂದಲ್ಲ, ಹಂಗಾಗ್ಬಿಟ್ಟೈತೆ ನೋಡು. ಹೌದು ಕಣೆ ಸುಬ್ಬಿ, ಈಗಿನ ಜನ್ರೇಷನ್ ಅವರು ಹೀಗೆ ಇಷ್ಟಪಡ್ತಾರೆ, ನಾವು ಅದಕ್ಕೆ ಹೊಂದ್ಕೋಬೇಕಲ್ಲ. ಹೌದೌದು ಜಯಕ್ಕ, ನೀನು ಹೇಳೋದು ಕರೆಕ್ಟೆ.
ಹಾಂ ಸರ್, ನಿಮ್ಮ ವೈಫ್ನ ಎತ್ಕೋತೀರಾ? ಅದೊಂದು ಪೋಸ್ಟ್ ಚೆನ್ನಾಗಿರುತ್ತೆ. ಹಾಂ ಸರಿ ಸರ್, ಆಯಿತು, ಎತ್ಕೋತೀನಿ.
ಅಯ್ಯೋ ರಮ್ವೆ, ಏನು ಜಯಕ್ಕ ಇದು, ಎತ್ಕೊಂಡೆಲ್ಲ ಫೋಟೋ ತೆಗೆಸ್ಕೋಬೇಕಾ? ಲೇ ಸುಬ್ಬಿ, ಈಗಿನ ಟ್ರೆಂಡು ಅಂತ ಹೇಳಿದ್ಮೇಲೆ ಅದು ಒಂದು ಪೋಸೇನೆ ಚೆನ್ನಾಗಿರುತ್ತೆ, ಅವ್ರ ಮೆಮೊರಿ ಆಗಿ ಇಟ್ಕೊತಾರೆ ಫೋಟೋದಲ್ಲಿ. ಅಯ್ಯೋ ಅದೇನು ಮೆಮೊರಿನೋ ಏನೋ.
ಲಕ್ಷ್ಮಿ, ಸ್ವಲ್ಪ ಮುಂದೆ ಬರ್ತೀಯಾ?
ಅಯ್ಯೋ ರೀ, ಅದು ಅತ್ತೆಯವರು ಮತ್ತು ಚಿಕ್ಕತ್ತೆಯವರು ಇಬ್ಬರು ನೋಡ್ತಾ ಇದ್ದಾರೆ. ನನಗೊಂಥರ ಮುಜುಗರ ಆಗ್ತಿದೆಯಪ್ಪ. ಈ ಥರ ಎಲ್ಲ ಪೋಸ್ಗಳು ಬೇಡ ಅಂತ ಅನಿಸುತ್ತೆ ಅಲ್ವಾ?
ಅಯ್ಯೋ, ಅವ್ರು ಏನು ಅಂದ್ಕೊಳ್ಳಲ್ಲ, ನಮ್ಮ ಮದುವೆ ಕಣೆ ಆಗ್ತಿರೋದು. ನಾನೇನು ಯಾವುದೋ ಬೇರೆ ಹುಡುಗಿನ ಎತ್ಕೋತಾ ಇದ್ದೀನಾ? ನೀನು ನನ್ನ ಹೆಂಡತಿ ಆಗೋಳು, ನಾಳೆ ಬೆಳಿಗ್ಗೆ ನಮ್ಮಿಬ್ಬರು ಮದುವೆ. ಅದರಲ್ಲಿ ಏನಿದೆ, ಬಾ ಎತ್ಕೋತೀನಿ ಬಾ, ಏನಾಗೋದಿಲ್ಲ, ಫೋಟೋಗೋಸ್ಕರ ತಾನೇ.
ಅಯ್ಯಯ್ಯೋ, ಬೇಡಪ್ಪ, ನನಗೆ ಯಾಕೋ ಒಂಥರ ಅನಿಸ್ತಾ ಇದೆಯಪ್ಪ, ಬೇಡ ಬೇಡ. ಅತ್ತೆಯವ್ರ ಮುಂದೆ ಒಂಥರ ಅನ್ಸುತ್ತಪ್ಪ, ಬೇಡ ಸುಮ್ಮನಿರಿ, ಬೇಡ ಸುಮ್ಮನಿರಿ.
ಸರ್ ಬೇಗ, ಇನ್ನೂ ಬೇರೆ ಬೇರೆ ಪೋಸಸ್ ಎಲ್ಲ ತೆಗಿಬೇಕಲ್ವಾ, ಸ್ವಲ್ಪ ಬೇಗ ಸರ್. ಹಾಂ ಸರಿ ಸರ್, ಆಯಿತು. ಲಕ್ಷ್ಮಿ, ಇವಾಗ ಹಾಗೆಲ್ಲ ಹೇಳೋ ಆಗಿಲ್ಲ, ಮರ್ಯಾದೆ ಪ್ರಶ್ನೆ. ಆ ಫೋಟೋಗ್ರಾಫರ್ ಏನು ಅನ್ಕೋತಾನೆ ಹೇಳು. ಈ ನೀನು ಇವಾಗ ಆಗಲ್ಲ ಹಾಗೆ ಹೀಗೆ ಅಂತ ಹೇಳಿದ್ರೆ ಏನಾಗೋದಿಲ್ಲ ಬಿಡು, ನಮ್ಮಮ್ಮ ತಾನೇ ಏನು ಅನ್ಕೊಳ್ಳೋದಿಲ್ಲ, ಏನಾಗಲ್ಲ ಬಾ.
ಏ ಇಲ್ಲಪ್ಪ, ನನ್ನ ಕೈಲಾಗೋದಿಲ್ಲ.
ಅಯ್ಯೋ ನಿನ್ನ.
ಅಯ್ಯೋ ಅಯ್ಯೋ, ಬಿಡಿ ಬಿಡಿ ನನ್ನನ್ನು. ಅಯ್ಯೋ ನಿಮ್ಮ.
ಹಾಂ ಸರ್, ಅದೇ ಪೋಸಲ್ಲಿರಿ, ಚೆನ್ನಾಗಿದೆ ಪೋಸು, ಒಂದು ಫೋಟೋ ತೆಗಿತೀನಿ. ಹಾಂ ಸರ್ ಆಯಿತು, ತೆಗೀರಿ. ಲಕ್ಷ್ಮಿ, ಇವಾಗಾದರೂ ನಗ್ನಾಗ್ತಾ ಇರಬಾರ್ದಾ? ನೋಡು, ಅಮ್ಮನೂ ಇಲ್ಲ ಚಿಕ್ಕಮ್ಮನೂ ಇಲ್ಲ, ಯಾರೂ ಇಲ್ಲ, ಫೋಟೋಗ್ರಾಫರು ನಾನು ನೀನು ಮೂರೇ ಜನ. ಇವಾಗಾದರೂ ಒಳ್ಳೊಳ್ಳೆ ಪೋಸ್ ಫೋಟೋ ತೆಗೆಸ್ಕೊಳ್ಳೋಣವಾ?
ಸರಿನಪ್ಪ, ನಿಮ್ಮಿಷ್ಟ.
ಸರಿ ಮತ್ತೆ, ನನ್ನ ಗೊಂಬೆ ಮುಖದಲ್ಲಿ ನಗುನೇ ಕಾಣಿಸ್ತಾ ಇಲ್ಲ ಸರಿಯಾಗಿ.
ಹೋಗಿಯಪ್ಪ, ನೀವೇನು ಯಾವಾಗ ಏನು ಮಾತಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ ನಿಮಗೆ. ಫೋಟೋಗ್ರಾಫರ್ ಬೇರೆ ಈ ಥರ ಇಲ್ಲೇ ಗೊಂಬೆ ಗಿಂಬೆ ಅಂತ ಹೇಳ್ತೀರಲ್ಲ ನನ್ನನ್ನು ನೀವು.
<laughs> ಪರವಾಗಿಲ್ಲ ಬಿಡಿ ಮೇಡಮ್, ನಾನೇನು ಅಂದ್ಕೊಳ್ಳೋದಿಲ್ಲ. ನಿಮ್ಮ ಥರ ಕಪಲ್ಸ್ನ ನಾನು ತುಂಬ ಜನ ನೋಡಿದ್ದೀನಿ, ಎಲ್ಲ ತುಂಬ ಮದುವೆಗೂ ನಾನು ಹೋಗಿದ್ದೀನಿ. ನೀವು ಇಷ್ಟಕ್ಕೆಲ್ಲ ಈ ಥರ ಮುಜುಗರ ಪಡ್ಕೊಂಡ್ರೆ ಹೇಗೆ? ಏನಾಗಲ್ಲ, ತೆಗೆಸ್ಕೊಳ್ಳಿ. ಕೇಳಿಸ್ತಾ ಮೇಡಮ್ ಹೇಳಿದ್ದು?
ಆಯ್ತಾಯ್ತು ಸರಿ ಯಜಮಾನ್ರೆ, ಆಯಿತು, ನೀವು ಹೇಗೆ ಹೇಳ್ತೀರೋ ಹಾಗೆ.
ಸರಿ ಸರ್, ಫೋಟೋ ತೆಗಿಲಾ? ಹಾಂ ತೆಗಿಯಪ್ಪ. ಹಾಂ ಸರಿ ಸರ್, ಆಯಿತು, ಫೋಟೋ ಸಾಕು. ನೀವಿನ್ನ ರಿಸೆಪ್ಷನ್ಗೆ ರೆಡಿಯಾಗಿ, ನಾನು ರಿಸೆಪ್ಷನ್ ಟೈಮಲ್ಲಿ ಫೋಟೋ ತೆಗಿತೀನಿ ಸರ್. ಹಾಂ ಹೌದಾ ಸರ್? ಹಾಂ ಸರಿ, ಓಕೆ. ಸರಿ ಲಕ್ಷ್ಮಿ, ನೀನು ಹೋಗ್ಬಿಟ್ಟು ರೆಡಿ ಆಗು, ನಾನು ರೆಡಿ ಆಗ್ತೀನಿ.
ಹಾಂ ರೀ ಆಯಿತು.
ಸರ್ ಸರ್ ಸರ್, ನೋಡಿ ಅಲ್ಲೊಂದು ಲೊಕೇಶನ್ ಇದೆ, ಅಲ್ಲೊಂದು ಫೋಟೋ ತೆಗೆದ್ಬಿಡ್ತೀನಿ ಬನ್ನಿ sir, please please. Okay, no problem. Lakshmi.
ಹಾಂ ನಡೀರಿ ಹೋಗೋಣ.
ಸರಿ ಸರ್ ಆಯಿತು, ನೀವು ಹೋಗಿ ರೆಡಿಯಾಗಿ. ಸರಿ ಸರ್ ಆಯಿತು.
ಜಯಕ್ಕ, ನಮ್ಮ ರವಿ ಮದುವೆಗೆ ಎಷ್ಟೊಂದು ಜನ ಸೇರಿದಾರಲ್ವಾ ಅಕ್ಕ? ಹೌದು ಕಣೆ ಸುಬ್ಬಿ, ನಮ್ಮ ಬೆಂಗಳೂರಲ್ಲಿ ಸಂಬಂಧಿಕರಿಗಿಂತ ಫ್ರೆಂಡ್ಸ್ಗಳೇ ಜಾಸ್ತಿ, ಹಾಗಾಗಿ ಎಲ್ಲರೂ ಬಂದಿದ್ದಾರೆ ಕಣೆ. ನಿಮ್ಮ ಯಜಮಾನ್ರೆ ಅಪ್ಪ ಹಿಂಗು. ಅಯ್ಯೋ ಜಯಕ್ಕ, ಏನು ಮಾಡೋದು, ಮನೆ ಹತ್ರ ಯಾರಾದರೂ ಇರಲೇಬೇಕಲ್ವಾ? ಅದು ಏನು ಮಾಡೋಕ್ಕಾಗಲ್ಲ, ಹಳ್ಳಿ ಕಡೆ ಅಂದಮೇಲೆ ಹಿಂಗೆಲ್ಲ ಇರ್ತವೆ.
ಆಯಿತು ಬಿಡೆ ಸುಬ್ಬಿ, ಏನು ಬೇಜಾರು ಮಾಡ್ಕೊಂಬೇಡ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ನಿನ್ನ ಪರಿಸ್ಥಿತಿನೂ ನನಗೆ ಅರ್ಥ ಆಗುತ್ತೆ. ನೀನಾದರೂ ಬಂದಿದ್ಯಲ್ಲ ಬಿಡು, ನಿನ್ನ ಸೊಸೆ, ನಿಮ್ಮತ್ತೆ ಮತ್ತು ಅಂಜಲಿ ಅಂತ ಇದ್ದಾರಲ್ಲ ಅವರು ಎಲ್ಲ ಬಂದಿದ್ದೀರಲ್ಲ, ನಂಗೆ ಅಷ್ಟೇ ಸಾಕು ಬಿಡು. ಅಂದಾಗೆ ಅಂಜಲಿ ಅಲ್ಲಿ ಕಾಣಿಸ್ತಾನೆ ಇಲ್ವಲ್ಲ? ಅಯ್ಯೋ ಜಯಕ್ಕ, ಆ ಪತಾಂಜಲಿ ಕಟ್ಕೋ, ಆ ಹೂವಿನ ಅಲಂಕಾರ ಎಲ್ಲೂ ನೋಡಿಲ್ವೇನೋ ಅನ್ನೋ ಥರ ನೋಡು. ಅಲ್ಲೋಗಿ ಸಂದಿಲೋಗಿ ಎಷ್ಟು ಚೆನ್ನಾಗೈತೆ ಹೂವು, ಎಷ್ಟೊಂದವೆ ಅಂತ ನೋಡ್ತಾ ಇದ್ಲು. ನಾನು ಬಿಟ್ಟು ಅದೇ ಬಂದೆ ನೋಡು.
ಏನು ಏನೇ ಸುಬ್ಬಿ, ಆ ಅಂಜಲಿ ಹೂವಿನ ಅಲಂಕಾರ ನೋಡ್ಕೊಂಡು ನಿಂತವಳ? ಏ ಏ ಅಂಜಲಿ, ಏ ಅಂಜಲಿ, ಏ ಬಾಯಿಲಿ, ಏ ಸಾಕು ನೋಡು ಬಾ, ನೋಡಿದ್ ಸಾಕು ಬಾ. ಇಲ್ಲಿ ಫೋಟೋ ತೆಗೆಸ್ಕೊತಾ ಇದೀವಿ. ಇವಳೊಬ್ಳೋಗಲ್ಲಿ ನಿಂತ್ಕೊಬಿಟ್ಲಲ್ಲಿ ಹೂವು ನೋಡ್ಕೊಂಡು, ಆಮೇಲೆ ನೋಡ್ಕೊಂಡ್ರೆ ಆಗಲ್ವಾ ನಿನಗೆ? ಬಾ ಬಾ.
ಏನು ಸುಬ್ಬಕ್ಕ ನೀನು, ಒಂಚೂರು ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಬಣ್ಣ ಬಣ್ಣದ ಹೂವುಗಳು. ನಮ್ಮ ಹಳ್ಳಿ ಕಡೆ ಇಂಥ ಹೂವನೇ ಕಾಣಿಸಲ್ಲ ಗೊತ್ತಾ, ಅದಕ್ಕೆ ನೋಡ್ಕೊಂಡು ನಿಂತಿದ್ನಪ್ಪ. ಫೋಟೋ ತೆಗೆಸ್ಕೊಳ್ಳೋಕ್ಕೆ ಬತ್ತಿದ್ದೆ ನಾನು, ಬರ್ದಂಗೆ ಹಂಗೆ ಇರ್ತಿದ್ನ. ಬಿಡತ್ತ. ಆಯ್ತು ಬಾರೆ ಪತಾಂಜಲಿ, ಈಗ ಈ ಟೈಮಲ್ಲೇ ನೀನು ಹೋಗಿ ನೋಡೋದು, ಎಲ್ಲ ಮುಗಿದ್ಮೇಲೆ ಹೋಗಿ ನೋಡೋಕ್ಕಾಗ್ತಿರ್ಲಿಲ್ವ ನಿನಗೆ? ಎಷ್ಟೊತ್ತಂತ ಕಾಯೋದು ಫೋಟೋ ತೆಗೆಸ್ಕೊಳ್ಳೋಕ್ಕೆ ಅಂತ ನಿನಗೋಸ್ಕರ ನಾವು. ಹೋಗ್ಲಿ ಬಿಡು ಸುಬ್ಬಕ್ಕ, ಬಂದಿದ್ದೀನಲ್ಲ ಇವಾಗ ಫೋಟೋ ತೆಗೆಸ್ಕೊಳ್ಳೋಣ. ಫೋಟೋಗ್ರಾಫರ್, ನಮ್ಮ ಫ್ಯಾಮಿಲಿದೊಂದು ಫೋಟೋ ತೆಗಿಯಪ್ಪ.
ಅಯ್ಯಯ್ಯೋ, ಶರತ್ತದು ಫೋನು ಇಲ್ಲೇ ಇದ್ರೆ ಮಾತಾಡೋಕ್ಕಾಗಲ್ಲ, ಏನು ಮಾತಾಡಬೇಕೋ ಏನೋ. ಫಸ್ಟು ಇಲ್ಲಿಂದ ಹೋಗೋಣ. ಅಮ್ಮ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಮ್ಮ.
ಶಿಲ್ಪ, ಎಲ್ಲಿಗೆ? ಫೋಟೋ ತೆಗೆಸ್ಕೊಳ್ತಾ ಇದೀವಿ ತಾನೇ ಎಲ್ಲರೂ, ಸುಮ್ಮನೆ ನಿಂತ್ಕೋಬಾರ್ದಾ ನೀನು?
ಇಲ್ಲ ಮಮ್ಮಿ, ಬೇಗ ಬಂದ್ಬಿಡ್ತೀನಿ, ನೀವೆಲ್ಲ ಫೋಟೋ ತೆಗೆಸ್ಕೊತಾ ಇರಿ, ಒಂದು 5 ನಿಮಿಷ ಬಂದ್ಬಿಡ್ತೀನಿ ಮಮ್ಮಿ.
ಸರಿ ಆಯಿತು ಹೋಗು, ಬೇಗ ಬಂದ್ಬಿಡು, ಹೋಗು ಬೇಗ.
ಸುಬ್ಬಿ, ನನಗೂ ಯಾಕೋ ಕಾಲು ನೋಯ್ತಾ ಇತ್ತು ಕಣಮ್ಮ. ನಾನು ಹೋಗಿ ಅಲ್ಲಿ ಚೇರ್ ಮೇಲೆ ಕೂತ್ಕೊತೀನಿ, ಚೇರ್ ಮೇಲೆ ಕೂತ್ಕೊಂಡೇನೆ ನೋಡ್ತಿರ್ತೀನಿ, ನೀವೆಲ್ಲ ಫೋಟೋ ತೆಗೆಸ್ಕೊಳ್ರಿ.
ಆಯ್ತತ್ತೆ ಹೋಗಿ ಹುಷಾರಾಗಿ ಕೂತ್ಕೊಳ್ಳಿ, ಅಲ್ಲಿ ಮುಂದೆ ಚೇರ್ ಇದೆಯಲ್ಲ ಅಲ್ಲೇ ಕೂತ್ಕೊಳ್ಳಿ ಆಯ್ತಾ, ಬಂದ್ಬಿಡ್ತೀನಿ ನಾನು. ಆ ಸುಬ್ಬಕ್ಕ, ನಾವಿನ್ನ ನಿಂತ್ಕೊಂಡು ಏನು ಮಾಡೋದು ಹೇಳ್ರಿ, ಬನ್ರಿ ನಾವು ಹೋಗಿ ಅಲ್ಲಿ ಕೂತ್ಕೊಳ್ಳೋಣ ಮುಂದೆಗಡೆ ಚೇರಲ್ಲಿ. ಮುಯ್ಯಿ ಕೊಡೋರು ಯಾರು ಇದ್ದರೆ ಬಂದು ಕೊಡ್ತಾರೆ, ನಾವಿಲ್ಲಿ ನಿಂತ್ಕೊಂಡ್ರೆ ಜಾಗ ಸಾಕಾಗಲ್ಲ ಅಲ್ವಾ? ಹೌದಲ್ವ ಜಯಕ್ಕ, ನಾನು ಕೂತ್ಕೊಳ್ಳ ಅಲ್ಲಿ. ಏ ಸುಬ್ಬಿ, ಏನು ಬೇಡ, ಇಲ್ಲೇ ಇರು, ನಾನು ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ. ಗೀತನೂ ಮತ್ತು ಅಂಜಲಿನೂ ಕಳಿಸು, ನಾವಿಬ್ರು ಇಲ್ಲೇ ನಿಂತ್ಕೊಂಡಿರೋಣ. ಬರೋ ಮುಯ್ಯೆಲ್ಲ ಇಸ್ಕೊಬೇಕಲ್ಲ, ನನ್ನ ಜೊತೆ ನೀನು ನಿಂತ್ಕೊಳ್ಳೆ. ಸರಿ ಜಯಕ್ಕ ಆಯಿತು.
ಸರಿ ಅತ್ತೆ, ಹಾಗಿದ್ರೆ ನಾನು ಮತ್ತು ಅಂಜಲಿ ಅಕ್ಕ ಅಲ್ಲಿ ಹೋಗಿ ಕೂತ್ಕೊತೀವಿ.
ಆಯಿತು ಗೀತಾ, ಹೋಗಿ ಕೂತ್ಕೊಳ್ರಿ, ನಾನು ಬರ್ತೀನಿ ಒಂದು ಸ್ವಲ್ಪ ಹೊತ್ತು.
ಆಯ್ತತ್ತೆ ಆಯಿತು. ನಡೀರಿ ಅಂಜಲಿ ಅಕ್ಕ, ಕೂತ್ಕೊಳ್ಳೋಣ ಅಲ್ಲಿ.
ಹಾಂ ನಡಿ ಗೀತಾ, ಹೋಗೋಣ. ರೀ, ನೀವು ಹೋಗ್ಬಿಟ್ಟು ಊಟಕ್ಕೆ ಬಂದಿರೋರಿಗೆಲ್ಲ ಕರೆಕ್ಟಾಗಿ ಊಟ ಆಗ್ತಾ ಇದ್ದಾರಾ, ಮತ್ತು ಊಟ ಹೆಂಗಿದೆ ಅಂತ ವಿಚಾರಿಸ್ಕೊ ಹೋಗ್ರಿ. ಇಲ್ಲಿ ನಿಂತ್ಕೊಂಡು ಏನು ಮಾಡ್ತೀರಾ ಹೇಳಿ, ನಾನು ಮತ್ತು ಸುಬ್ಬಿ ಇಲ್ಲಿ ನಿಂತ್ಕೊತೀವಿ, ನಾವಿಲ್ಲಿ ವಿಚಾರಿಸ್ಕೊತೀವಿ, ನೀವು ಎಲ್ಲಾದರೂ ಗಮನ ಕೊಡಿ ಪ್ಲೀಸ್.
ಆಯಿತು ಜಯ, ಹುಷಾರು, ಏನಾದರೂ ಇದ್ದರೆ ಫೋನ್ ಮಾಡು, ನಾನು ಅಲ್ಲಿ ಊಟದ ಹತ್ರ ಇರ್ತೀನಿ, ಊಟ ಮಾಡಿದವ್ರನ್ನೆಲ್ಲ ವಿಚಾರಿಸ್ಕೋತೀನಿ, ನೀನು ಇಲ್ಲಿ ನೋಡ್ಕೊ ಆಯಿತಾ?
ಹಾಂ ರೀ ಸರಿ ಆಯಿತು, ಹೋಗಿ ನೀವು.
ಏನು ಜಯಕ್ಕ, ಅಂತೂ ಇಂತೂ ಮಗಂಗೆ ಹೆಣ್ಣೋರು ಮದುವೆ ಮಾಡಿಬಿಟ್ಟೇನು?
ಹ್ಞೂ ಶಂಕರಣ್ಣ, ಮಾಡಲೇಬೇಕಲ್ಲ ಮಗಂಗೆ. ಮದುವೆ ವಯಸ್ಸು ಬಂದಮೇಲೆ ಮದುವೆ ಮಾಡಲೇಬೇಕಲ್ಲ. ಒಳ್ಳೆ ಹುಡುಗಿ ಸಿಕ್ಕಿದ್ಲು ನನ್ನ ಮಗಂಗಂತೂ. ನನ್ನ ಸೊಸೆ ಬಂಗಾರ ಗೊತ್ತಾ ನಿನಗೆ?
ಹ್ಞೂ ಜಯಕ್ಕ, ಎಲ್ಲ ದೇವ್ರು ಕೊಟ್ಟಿರೋದಲ್ವಾ?
ಹೌದೌದು ಶಂಕರಣ್ಣ. ನಿಂತ್ಕೊ, ಒಂದು ಫೋಟೋ ತೆಗೆಸ್ಕೊ.
ಏನಪ್ಪ ರವಿ, ಫುಲ್ ಹ್ಯಾಪಿನಾ? ಹೌದು ಶಂಕರ್ ಅವರೇ, ನಾನಂತೂ ತುಂಬ ಹ್ಯಾಪಿ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರಾ ಮನೆ ಕಡೆ? ಹ್ಞೂನಪ್ಪ, ಎಲ್ಲ ಚೆನ್ನಾಗಿದ್ದಾರೆ. ಅವರು ಊರಿಗೆ ಹೋಗ್ಬಿಟ್ಟಿದ್ದಾರೆ, ಅದಕ್ಕೆ ಬರೋಕ್ಕಾಗಲಿಲ್ಲ, ನಾನು ಬಂದೆ. ಹ್ಯಾಪಿ ಮ್ಯಾರಿಡ್ ಲೈಫ್ ಅಪ್ಪ. Thank you, thank you. Happy married life ಕಣಮ್ಮ ಲಕ್ಷ್ಮಿ.
ಹಾಂ, thank you uncle.
ಸರಿ ಅಂಕಲ್, ಬನ್ನಿ, ಅವನ ಫೋಟೋ ತೆಗೆಸ್ಕೊಳ್ಳಿ. ಸರಿನಪ್ಪ ರವಿ, ನಾನೇನು ಹೊರಡ್ತೀನಿ.
ಶಂಕರಣ್ಣ, ಊಟ ಮಾಡ್ಕೊಂಡು ಹೋಗ್ರಿ, ಮರಿಬೇಡಿ.
ಆಯ್ತಾಯ್ತು, ಹೋಗ್ತೀನಿ ಬಿಡಮ್ಮ, ಊಟ ಮಾಡ್ಕೊಂಡೇ ಹೋಗ್ತೀನಿ ಆಯಿತಾ?
ರೀ, ನೀವು ಹೋಗಿ ಸ್ವಲ್ಪ ಊಟದ ಹತ್ರ ವಿಚಾರಿಸ್ಕೋಬಾರ್ದಾ? ಪಾಪ ಬೀಗರು ಮಾತ್ರ ಹೋಗಿದ್ದಾರೆ, ನೀವು ಹೋಗಿ ಅದೇ ನೋಡಿ.
ಆಯಿತು ಆಯಿತು, ನಾನು ಹೋಗಿ ನೋಡ್ತೀನಿ.
ಅಂತೂ ಬೀಗ್ರೆ, ನಿಮ್ಮಿಂದ ಇಷ್ಟು ಗ್ರ್ಯಾಂಡಾಗಿ ನಾನು ನನ್ನ ಮಗಳು ಮದುವೆ ಮಾಡೋಂಗಾಯ್ತು. ನಿಮ್ಮ ಈ ಋಣ ನಾನು ಹೇಗೆ ತೀರಿಸ್ಬೇಕಂತ ಗೊತ್ತಾಗ್ತಿಲ್ಲ ಬೀಗ್ರೆ. ಖರ್ಚೆಲ್ಲ ನೀವೇ ಹಾಕೊಂಡಿದ್ದೀರಾ. ನೀವು ಸುಮ್ಮನೆ ಮದುವೆಗೆ ಬನ್ನಿ ಸಾಕು, ಹೆಣ್ಣನ್ನು ದಾರಿಗೆ ಹಿಡಿದ್ಕೊಡಿ ಅಂತ ಮಾತ್ರ ಹೇಳಿದ್ರಲ್ಲ. ನಿಮ್ಮ ಈ ದೊಡ್ಡ ಗುಣ ಎಲ್ಲರಿಗೂ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ?
ಬೀಗ್ರೆ, ನಾನು ಅವತ್ತೇ ಹೇಳಿದೆ ಅಲ್ವಾ ನಿಮಗೆ, ನೀವೇನು ರೆಡಿ ಮಾಡ್ಕೊಳ್ಳೋದು ಬೇಡ, ಹುಡುಗಿ ಮಾತ್ರ ಕರ್ಕೊಬನ್ನಿ ಸಾಕು ಚೌಟ್ರಿಗೆ, ಮಿಕ್ಕಿದೆಲ್ಲ ನಾವೇ ನೋಡ್ಕೋತೀವಿ ಅಂತ ಹೇಳಿದ್ನಲ್ಲ. ಅವಳು ಇನ್ಮೇಲೆ ನಿಮ್ಮ ಮಗಳಲ್ಲ, ನಮ್ಮನೆ ಮಗಳು, ಮರಿಬೇಡಿ ಆಯಿತಾ? ನೀವು ನಿಮ್ಮ ಮಗಳ ಬಗ್ಗೆ ಯೋಚನೆ ಮಾಡಬೇಡಿ ಬೀಗ್ರೆ, ನಮ್ಮ ಮನೇಲಿ ರಾಣಿ ಥರ ನೋಡ್ಕೋತೀವಿ ನಾವು ಅವಳಿಗೆ, ಏನೂ ಕಮ್ಮಿ ಮಾಡೋದಿಲ್ಲ. ನೀವು ಆರಾಮಾಗಿರಿ ನೆಮ್ಮದಿಯಾಗಿ ಗಂಡ ಹೆಂಡತಿ.
ಸರಿ ಬೀಗ್ರೆ, ನಾನು ಬಂದಿರೋನ್ನ ಸ್ವಲ್ಪ ವಿಚಾರಿಸ್ಕೋತೀನಿ, ಮಾತಾಡಿಸ್ತೀನಿ. ನೀವು ಫೋಟೋ ತೆಗೆಸ್ಕೋತಾ ಇರಿ.
ಸರಿ ಬೀಗ್ರೆ, ನೀವು ಹೋಗಿ ವಿಚಾರಿಸ್ಕೊಳ್ಳಿ, ನಾನು ನೋಡ್ಕೊತೀನಿ ಇಲ್ಲಿ, ನೀವು ಹೋಗಿ. ಅಂದು ಜಯಕ್ಕ, ನಿನ್ನನ್ನಂತೂ ತುಂಬ ಹೊಗಳುತ್ತಾರೆ ನಿಮ್ಮ ಬೀಗರು. ಹಾಗಲ್ಲ ಕಣೆ, ಪಾಪ ಅವ್ರಿಗೂ ಆಸೆ ಇರುತ್ತಲ್ವ ಮಗಳು ಮದುವೆನ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ. ಏನು ಮಾಡೋದು, ಎಲ್ಲ ಟೈಮ್ ಒಂದೇ ಥರ ಇರಬೇಕಲ್ಲ. ಹ್ಞೂ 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 ಜಯಕ್ಕ, ಅದು ನಿಜನೇ. ಹಾಂ ಜಯಕ್ಕ, ಮುಹೂರ್ತ ಎಷ್ಟು ಗಂಟೆಗೆ ಅಂತ ಬೆಳಿಗ್ಗೆ? ಅಯ್ಯೋ ಸುಬ್ಬಿ, ಮರ್ತೇ ಹೋಗಿದ್ಯಲ್ಲೇ. ಮುಹೂರ್ತ 7:30ರಿಂದ 8:30ವರೆಗೂ ಒಳ್ಳೆ ಟೈಮ್ ಅಂತೆ. ಪುರೋಹಿತರು ಹೇಳಿದ್ದಾರೆ ಅದೇ ಟೈಮಿಗೆ ಮುಹೂರ್ತ ಮಾಡಿದ್ರೆ ಒಳ್ಳೇದು ಅಂತ. ಗಂಡ ಹೆಂಡತಿ ಇಬ್ಬರು 100 ಕಾಲ ಸುಖವಾಗಿರ್ತಾರೆ ಅಂತ ಹೇಳಿದ್ದಾರೆ ಕಣೆ. ಹೌದಾ? ಹಾಗಿದ್ರೆ ಇವಾಗ ಏನು ಮಾಡ್ಬೇಕು ಹೇಳು? ಏನು ಮಾಡೋದು? ಆ ಮುಹೂರ್ತ ಟೈಮ್ ಇನ್ನೇನು ಮೀರೋಗ್ತಾ ಇದೆ, ಬೇಗ ತಾಳಿ ಕಟ್ಸಿ. ಜಯಕ್ಕ, ಇನ್ನೂ 5 ನಿಮಿಷ ಇದೆಯಲ್ಲ ಜಯಕ್ಕ. ಇರ್ಲಿ ಸುಬಿ, 5 ನಿಮಿಷದ ಒಳಗಡೆ ಕಟ್ಟಿಸ್ಬೇಕು ಅಂತ ಇರೋದಲ್ವಾ, ಅದಕ್ಕೆ ಹೇಳ್ದೆ. ಹ್ಞೂ ಹ್ಞೂ ಪುರೋಹಿತ್ರೆ, ಒಂಚೂರು ಬೇಗ ಬೇಗ ಮುಗಿಸಿ, ಆಮೇಲೆ ರಾಹುಕಾಲ ಬಂದ್ಬಿಡುತ್ತಲ್ವಾ.
ಹಾಂ ಹಾಂ, ಆಯಿತು ಆಯಿತು. ಗಟ್ಟಿಮೇಳ ಗಟ್ಟಿಮೇಳ, ತಾಳಿ ಕೆಟ್ಟಪ್ಪ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬದ್ನಾಮಿ ಶುಭದೆ ತ್ವಂ ಜೀವಂ ಶರದಶ್ಯತಂ.
ಪುರೋಹಿತ್ರೆ, ಈ ಮಂತ್ರದ ಅರ್ಥ ನಮ್ಮ ಮಕ್ಕಳಿಗೆ ತಿಳಿಸ್ಕೊಟ್ಬಿಡ್ತೀರಾ?
ಸರಿನಮ್ಮ, ಆಯಿತು. ನೋಡಮ್ಮ, ನೋಡಪ್ಪ, ಈ ಮಂತ್ರದ ಅಂತರಾರ್ಥ ಹೀಗಿದೆ. ನನ್ನ ಜೀವನಕ್ಕಾಗಿ ಈ ಮಾಂಗಲ್ಯ ತಂತುವನ್ನು ನಿನ್ನ ಕಂಠಕ್ಕೆ ಕಟ್ಟುತ್ತಿದ್ದೇನೆ. ಅಂದರೆ ನಮ್ಮ ಇನ್ನು ಮುಂದಿನ ಜೀವನದಲ್ಲಿ ನಾನು ನೀನು ಇಬ್ಬರು ಒಂದೇ. ನಾನು ನಿನ್ನನ್ನು ಸೇರಿಸೋದಕ್ಕೆ ಈ ಮಾಂಗಲ್ಯನ ತಂತಿನ, ಈ ಬೆಸುಗೆನ ಈ ರೀತಿ ಕಟ್ತಾ ಇದ್ದೀನಿ ಅಂತ ಅರ್ಥ. ಆಮೇಲೆ ನೀನು ನನ್ನೊಂದಿಗೆ 100 ವರ್ಷಗಳ ಕಾಲ ಬಾಳುವಂಥವಳಾಗು. ಅಂದರೆ ನಾವು ಇನ್ನು ಮುಂದಿನ 100 ವರ್ಷಗಳ ಕಾಲ ಇಬ್ಬರು ಜೊತೆಯಾಗಿ ಒಟ್ಟಿಗೆ ಕೊನೆಯವರೆಗೂ ಹೀಗೆ ಜೊತೆಯಾಗಿ ಬಾಳೋಣ ಅಂತ ಎಂದ ಅರ್ಥ ಅಮ್ಮ. ನೋಡಿ, ಈ ಮಾಂಗಲ್ಯಂ ತಂತು ನಾನೇನ ಅನ್ನೋ ಮಂತ್ರದಲ್ಲಿ ಇಷ್ಟು ಅರ್ಥ ಇದೆ. ಇನ್ನು ಮುಂದೆ ಕೊನೆಯವರೆಗೂ 100 ವರ್ಷಗಳ ಕಾಲ ಇಬ್ಬರು ಜೊತೆಯಾಗಿ ಕಷ್ಟ ಸುಖ ನೋವು ನಲಿವು ಎಲ್ಲವನ್ನು ಸಮನಾಗಿ ಸ್ವೀಕರಿಸುತ್ತಾ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಕೊನೆಯವರೆಗೂ ಬಾಳೋಣ ಎನ್ನುವುದೇ ಈ ಮಂತ್ರದ ಅರ್ಥ. ಸರಿ ಪುರೋಹಿತರೇ, ನಾವಿಬ್ಬರು ಕೊನೆಯವರೆಗೂ, ನಾನು ಲಕ್ಷ್ಮಿ ಇಬ್ಬರು ಕೊನೆಯವರೆಗೂ ಹೀಗೆ ಖುಷಿಯಾಗಿ ಕಷ್ಟ ಸುಖ ಸಂತೋಷ ಎಲ್ಲನೂ ಸಮನಾಗಿ ತಗೊಂಡು ನಾವಿಬ್ಬರು ಕೊನೆಯವರೆಗೂ ಬಾಳ್ತೀವಿ. ಸಂತೋಷ ಸಂತೋಷ. ಹೀಗೆ ವಧುವರರಿಬ್ಬರು ಕೊನೆಯವರೆಗೂ ಸುಖದಿಂದ ಶಾಂತಿಯಿಂದ ಬದುಕು ನಡೆಸ್ತಾ ಹೋಗಿ. ಇನ್ನು ಮುಂದೆ ಆಚೆ ಅಶ್ವಿನಿ ನಕ್ಷತ್ರ ತೋರಿಸೋ ಶಾಸ್ತ್ರ ಇದೆ, ಬನ್ನಿ ಇವಾಗ ಅಲ್ಲಿಗೆ ಹೋಗೋಣ.
ಸರಿ ರವಿ, ಲಕ್ಷ್ಮಿ ಎದೋಳಿ, ಆಚೆ ಹೋಗ್ಬಿಟ್ಟು ಅಶ್ವಿನಿ ನಕ್ಷತ್ರ ನೋಡೋ ಶಾಸ್ತ್ರನ ಮುಗಿಸ್ಕೊಳ್ಳೋಣ.
ಸರಿ ಅಮ್ಮ, ಬಾ ಲಕ್ಷ್ಮಿ, ಎದೋಳು.
ಹಾಂ ರೀ, ಆಯಿತು.
ನೋಡಪ್ಪ, ಅಶ್ವಿನಿ ನಕ್ಷತ್ರ ತೋರ್ಸಪ್ಪ ವಧುಗೆ.
ಲಕ್ಷ್ಮಿ ನೋಡು, ಲಕ್ಷ್ಮಿ ಮೇಲೆ.
ರೀ, ಏನು ಕಾಣಿಸ್ತಾನೆ ಇಲ್ವಲ್ಲ ರೀ? ಈ ಉರಿಯೋ ಬಿಸಿಲಿಗೆ ಕಣ್ಣು ಮುಚ್ಚೋ ಥರ ಆಗ್ತಾ ಇದೆಯಪ್ಪ ನನಗೆ. ಯಾವ ನಕ್ಷತ್ರನೂ ಇಲ್ಲ, ಏನೂ ಇಲ್ಲ. ಈ ಬಿಸಿಲಲ್ಲಿ ಸೂರ್ಯನ ಕಿರಣದಲ್ಲಿ ಏನು ಕಾಣಿಸುತ್ತೆ? ಸುಮ್ಮನೆ ಏನೇನೋ ಹೇಳ್ತಾರಲ್ವಾ ಇವರು.
ಹಾಗೆಲ್ಲ ಹೇಳ್ಬಾರ್ದು ಲಕ್ಷ್ಮಿ. ಆ ಶಾಸ್ತ್ರ ಪ್ರಕಾರ ಏನಿದೆ ಅವ್ರು ಹಾಗೆ ಹೇಳ್ತಾರಲ್ವಾ. ಅಲ್ಲಿ ಕಾಣಿಸುತ್ತೋ ಬಿಡುತ್ತೋ ಅದು ನಾವು ನೋಡೋಣ, ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ಳೋಣ ಅಷ್ಟೇ.
ಸರಿನಪ್ಪ, ಆಯಿತು.
ಸರಿ, ನೀವಿನ್ ಹೊರಡ್ಬೋದು ಮನೆಗೆ.
ಸರಿ ಪುರೋಹಿತ್ರೆ, ನಾವಿನ್ನು ಹೊರಡ್ತೀವಿ. ಬಾ ಲಕ್ಷ್ಮಿ, ಇದೇ ನಮ್ಮನೆ, ಬಲಗಾಲಿಟ್ಟು ಒಳಗಡೆ ಬಾ.
ಸರಿ ರೀ, ಆಯಿತು.
ಅಣ್ಣ ಸ್ಟಾಪ್, ಅದಕ್ಕೆ ಸ್ಟಾಪ್.
ಯಾಕಮ್ಮ ಶಿಲ್ಪ, ಯಾಕೆ ಬರೋ ಹಾಗಿಲ್ಲ? ಹಾಗಿದ್ರೆ ಬಿಡು, ನಾವು ಹೋಗ್ತೀವಿ.
ಶಿಲ್ಪ, ಈ ಹೊತ್ತಲ್ಲೂ ತಮಾಷೆನಾ ನಿಂದು? ಹೇಳೋದು ಹೇಳ್ತೀಯ, ಸರಿಯಾಗಿ ಹೇಳ್ಬಾರ್ದಾ ನೀನು?
ಅಯ್ಯೋ ದೇವ್ರೆ, ಏನಿದು? ಅಣ್ಣ ಈ ಥರ ಕೋಪ ಮಾಡ್ಕೋತಾನಂತ ಯಾರಿಗೆ ಗೊತ್ತಿತ್ತು ಮಮ್ಮಿ? ನಾನು ಹೇಳಿದ್ದು ಇಬ್ಬರು ಬರಬೇಡಿ ಅಂತ ಅಂದರೆ ಆರತಿ ಮಾಡಬೇಕು, ಅಲ್ಲಿವರೆಗೂ ಬರಬೇಡಿ ಒಳಗಡೆ ಅಂತ ಅರ್ಥ. ಅದಕ್ಕೆ ಅಣ್ಣ ಈ ಥರ ಅನ್ಕೋತಾನಲ್ಲ.
ರವಿ, ಕೇಳಿಸ್ಕೊಂಡ್ಯಾ ನಿನ್ನ ತಂಗಿ ಮಾತನ್ನ?
ಅಮ್ಮ, ಅವಳ ಬಗ್ಗೆ ನನಗೆ ಗೊತ್ತಿಲ್ವಾ? ಅವಳು ತಮಾಷೆ ಮಾಡಿದ್ರೆ ನಾನು ಅವರಣ್ಣ, ನನಗೆ ಗೊತ್ತಾಗಲ್ವಾ ನಾನು ತಮಾಷೆ ಮಾಡೋದಕ್ಕೆ? ನಾನೇನು ಸೀರಿಯಸ್ ಆಗಿ ಹೇಳಿಲ್ಲ ಹೇಳಮ್ಮ.
ಸರಿ ಬಾರೆ ಸುಬ್ಬಿ, ಇಬ್ರಿಗೂ ಆರತಿ ಮಾಡಿ ಒಳಗಡೆ ಕಳ್ಕೊಡೋಣ. ಸರಿ ಜಯಕ್ಕ, ಬಾ.
ಸರಿ, ಇಬ್ರು ಬಲಗಾಲಿಟ್ಟು ಒಳಗಡೆ ಬನ್ನಿ. ಲಕ್ಷ್ಮಿ, ಬಾ, ಸೇರೋದ್ಬಿಟ್ಟು ಬಲಗಾಲಿಟ್ಟು ಒಳಗಡೆ ಬಾರಮ್ಮ. ಹಾಂ, ಸರಿ ಅತ್ತೆ.
ಹಾಂ, ನಿಲ್ಲಿ ನಿಲ್ಲಿ, ಸ್ಟಾಪ್.
ಶಿಲ್ಪ, ಇನ್ನೂ ಏನು ನಿಂದು ಹುಡುಗಾಟ?
ಹುಡುಗಾಟನೂ ಇಲ್ಲ, ಎಂಥದ್ದು ಇಲ್ಲ. ಹಾಂ, ಆರತಿ ಮಾಡಿದ್ದೀವಿ, ಕಾಣಿಕೆ ಕೊಡ್ಬೇಕಂತ ಗೊತ್ತಾಗಲ್ವಾ ಅಣ್ಣ ನಿನಗೆ? ಕೊಡು ಕೊಡು, ಕಾಸು ತೆಗಿ ತೆಗಿ.
ಅಯ್ಯೋ ತರಲೆ, ಹಿಂಗೆ ನನ್ನನ್ನು ಬಾಗ್ಲಲ್ಲಿ ನಿಲ್ಸ್ಕೊಂಡು ಈ ಥರ ಆಟ ಆಡಿಸ್ತಿದ್ಯಾ ನೀನು? ಮಾಡ್ತೀನಿ ಇರು ನಿನಗೆ ಆಮೇಲೆ.
ಆಯಿತು ಅಣ್ಣ, ಎತ್ತಣ ಇವಾಗ ಕಾಸು.
ಶಿಲ್ಪ, ನಾನು ನಿನ್ಗೆ ಆಮೇಲೆ ಕೊಡ್ತೀನಿ. ನೋಡು, ನಾನು ಪಂಚೆ ಹಾಕೊಂಡಿದ್ದೀನಿ. ಇದರಲ್ಲಿ ಎಲ್ಲಿದೆ ಜೋಬು? ಎಲ್ಲಿ ಇಟ್ಕೊಳ್ಳಿ ನನ್ನ ಕಾಸನ್ನ?
ಅವೆಲ್ಲ ನನಗೆ ಗೊತ್ತಿಲ್ಲ, ನೀನು ಇಟ್ಕೊಬೇಕಿತ್ತು. ಇದು ಶಾಸ್ತ್ರ. ನೀನು ಮನೆ ಒಳಗಡೆ ಹಾಗೆಲ್ಲ ಬರೋ ಹಾಗಿಲ್ಲ. ಆ ಕಾಸು ಕೊಡು, ಒಳಗಡೆ ಬಾ.
ಏ ತರಲೆ ಶಿಲ್ಪ, ಸುಮ್ಮನೆ ಇರು. ಮನೆ ಒಳಗಡೆ ತುಂಬಿಸ್ಕೊಳ್ಳುವ ಏನು ನಿಂದು ಹುಡುಗಾಟ? ಅಣ್ಣನ ಹತ್ರ ಕಾಸಿಲ್ಲ ಅಂತ ಹೇಳ್ತಿಲ್ವಾ? ಅವನ ಹತ್ರ ಜೋಬಿದೆಯಾ ಕಾಸಿಟ್ಕೊಳ್ಳೋಕೆ? ಅವನೇನು ಪ್ಯಾಂಟ್ ಶರ್ಟ್ ಹಾಕೊಂಡಿದ್ದಾನ? ಗೊತ್ತಾಗಲ್ವಾ ನಿನಗೆ? ಇಷ್ಟೊತ್ತು ಗಂಟ ನಿಲ್ಸ್ಕೋತಾರ? ಪಾಪ ಸುಸ್ತಾಗಿರುತ್ತೆ ಅವ್ರಿಗೆ.
ಏ ಆಯಿತು ಬಿಡಿ ಮಮ್ಮಿ, ಬೈಬಿಡಿ ನನಗೆ. ಯಾವಾಗಲೂ ಬೈತಾನೇ ಇದ್ದೀರಪ್ಪ. ಅಣ್ಣ ಅಂದ್ರೇ ತುಂಬ ಇಷ್ಟ ನಿಮಗೆ. ನಾನಂದರೆ ನೆಗ್ಲೆಟು, ಕೇರ್ಲೆಸ್ಸು ಎಲ್ಲ.
ಹೋಗ್ಲಿ ಬಿಡಮ್ಮ.
ಸರಿ ಲಕ್ಷ್ಮಿ, ಬೇಜಾರು ಮಾಡ್ಕೊಂಬೇಡ. ಸ್ವಲ್ಪ ಅವಳು ಹುಡುಗಾಟ, ಮುಂಚೆನೇ ಹೇಳಿದ್ನಲ್ವಾ, ನೀನೇ ಸರಿ ಮಾಡ್ಬೇಕಮ್ಮ ಅವಳನ್ನ. ಬಾರಮ್ಮ ಒಳಗಡೆ, ಕಾಯಿಸಿದ್ದಕ್ಕೆ ಬೇಜಾರು ಮಾಡ್ಕೊಂಬೇಡ. ಬಾ ಬಾ, ಮಲ್ಗಾಲಿಟ್ಟು ಒಳಗಡೆ ಬಾರಮ್ಮ. ಅತ್ತೆ, ಪಾಪ ಶಿಲ್ಪ, ಏನಕ್ಕೆ ಬೈಯಕ್ಕೆ ಹೋದ್ರಿ? ಇನ್ನ ಚಿಕ್ಕ ವಯಸ್ಸು, ಹುಡುಗಾಟ ನೋಡಿ ಕೋಪ ಮಾಡ್ಕೊಂಡು ಹೋದ್ಲು ಅವಳು. ಲಕ್ಷ್ಮಿ, ಇದೆಲ್ಲ ನಮಗೆ ಹೊಸ್ತಲ್ಲ ಬಿಡಮ್ಮ, ಅವಳು ಕೋಪ ಮಾಡ್ಕೊಳ್ಳೋದು. ಮತ್ತೆ ನಾಳೆ ದಿನ ಸರಿ ಹೋಗ್ತಾಳೆ ಅವಳು, ಏನಾಗಲ್ಲ.
ಹೌದು ಲಕ್ಷ್ಮಿ, ನನ್ನ ತಂಗಿ ಬಗ್ಗೆ ನಿನ್ಗಿನ್ನೂ ಗೊತ್ತಿಲ್ಲ. ನೋಡ್ತಾ ನೋಡ್ತಾ ನಿನಗೆ ಅರ್ಥ ಆಗುತ್ತೆ ಬಿಡು.
ಸರಿ ಆಯಿತು, ಇಬ್ಬರೂ ರೆಸ್ಟ್ ಮಾಡಿ. ತುಂಬ ಸುಸ್ತಾಗಿರುತ್ತೆ ಇಬ್ರಿಗೂ. ರಾತ್ರಿಯಿಂದ ನಿದ್ದೆನೇ ಮಾಡಿಲ್ಲ ನೀವು. ಇಬ್ಬರು ರೆಸ್ಟ್ ಮಾಡಿ. ನೋಡಮ್ಮ ಲಕ್ಷ್ಮಿ, ನೀನು ನನ್ನ ರೂಮಲ್ಲಿ ಹೋಗ್ಬಿಟ್ಟು ಮಲ್ಕೋ. ರವಿ, ನೀನು ಹೋಗ್ಬಿಟ್ಟು ರೂಮಲ್ಲಿ ರೆಸ್ಟ್ ಮಾಡೋ. ಶಿಲ್ಪಾ, ಅದಕ್ಕೆ ಬರ್ತಾ ಇದ್ದಾರೆ, ರೂಮ್ ತೋರಿಸು.
ಸರಿ ಅಮ್ಮ, ಆಯಿತು.
ಸರಿ ಲಕ್ಷ್ಮಿ, ನೀನು ಒಳಗಡೆ ಹೋಗು, ಆ ಶಿಲ್ಪ ಕರ್ಕೊಂಡು ಹೋಗ್ತಾಳೆ. ಸರಿನಮ್ಮ, ಹೋಗು ಹೋಗು. ಹಾಂ ಸರಿ ಅತ್ತೆ, ಆಯಿತು.
ಸರಿನಮ್ಮ, ನನಗೂ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀನಿ. ನಾನು ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮಲ್ಕೋತೀನಮ್ಮ. ಆಮೇಲೆ ಒಂದು 2 ಅವರ್ ಆದಮೇಲೆ ಊಟಕ್ಕೆ ಎದ್ದೊಳ್ತೀನಿ, ಎದ್ದೊಳಿಸ್ಬಿಡು.
ಸರಿ ಆಯಿತು, ಹೋಗು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟು ಮಾಡೋದನ್ನ ಮರಿಬೇಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ನ ಶೇರ್ ಮಾಡಿ. ಮತ್ತು ಫೇಸ್ಬುಕ್ ಅಕೌಂಟ್ ಇದೆ MSN Bangalore Cartoon ಅಂತ, ಅದು ಕೂಡ ಫಾಲೋ ಮಾಡಿ. ಇನ್ಸ್ಟಾಗ್ರಾಮ್ ಕೂಡ ಇದೆ, ಅದು ಕೂಡ ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಎಲ್ಲರಿಗೂ ಬಾಯ್.